ಹಾಯ್ ಸ್ನೇಹಿತರೆ, welcome back to BLH YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಬಂದು 20 ಡಿಸೆಂಬರ್ 2023. ಸ್ನೇಹಿತರೆ, ಇಂತಹ ವೀಡಿಯೋಸ್ಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರೆಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು. ಇಲ್ಲಿ ಮೊದಲಾಗಿ ನೋಡಿದರೆ ಅಫಜಲಪುರ ಕೃಷಿ ಮಾರ್ಕೆಟಲ್ಲಿ NH 44 ಹತ್ತಿ ಕನಿಷ್ಠ ಬೆಲೆ 6,000 ರೂಪಾಯಿ ಹೋಗಿದೆ ಸ್ನೇಹಿತರೆ. ಇನ್ನು ಗರಿಷ್ಠ ಬೆಲೆ ನೋಡಿದರೆ 6,600, ಮಧ್ಯಸ್ಥ ಬೆಲೆ ಬಂದು 6,500. ಇನ್ನು ರಾಯಚೂರು ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಹೈಬ್ರಿಡ್ 44 ವೆರೈಟಿ ಹತ್ತಿ ಕನಿಷ್ಠ ಬೆಲೆ 6,550, ಗರಿಷ್ಠ ಬೆಲೆ 7,300, ಮಧ್ಯಸ್ಥ ಬೆಲೆ ಬಂದು 7,000 ರೂಪಾಯಿ ಇದೆ. ವಿಜಯಪುರ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಬನ್ನಿ ವೆರೈಟಿ ಹತ್ತಿ ಕನಿಷ್ಠ ಬೆಲೆ 2,003 ರೂಪಾಯಿ, ಗರಿಷ್ಠ ಬೆಲೆ 7,259, ಮಧ್ಯಸ್ಥ ಬೆಲೆ ಬಂದು 6,529. ಹಾವೇರಿ ಕೃಷಿ ಮಾರುಕಟ್ಟೆಯಲ್ಲಿ ನೋಡಿದರೆ ಹತ್ತಿ ಕನಿಷ್ಠ ಬೆಲೆ 7,219, ಗರಿಷ್ಠ ಬೆಲೆ 7,319, ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 7,239. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಹತ್ತಿ ಬೆಲೆಗಳು ಸ್ನೇಹಿತರೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.